ಹರ ಓಂ. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ ವಳೇಯ ಸಂದೇಶ. ವಿನಾಯಕ ಚೌತಿ ಬಂತು, ಗಣಪತಿ ಹಬ್ಬ ಬಂತು. ಈ ಗಣಪತಿ ಹಬ್ಬ ಬಹಳ ಕಡೆ ಹಾದಿ ತಪ್ತಾ ಇದೆ. ಎಲ್ಲ ಕಡೆ ಎಂಬುದಿಲ್ಲ, ಬಹಳ ಕಡೆ ಹಾದಿ ತಪ್ತಾ ಇದೆ. ಗಣಪತಿ ಹೆಸರ ಮೇಲೆ ವಿಪರೀತ ಚಂದ ವಸೂಲು ಮಾಡೋದು, ಗಣಪತಿ ಹೆಸರ ಮೇಲೆ ವಿಶ್ಲ ಅಶ್ಲೀಷ ದೊಡ್ಡ ಸವ ಸೌಂಡುಗಳು ಪೊಲ್ಯೂಷನ್ ಮಾಡೋದು, ಗಣಪತಿ ಹೆಸರ ಮೇಲೆ ವಿಪರೀತವಾಗಿ ಯೂತ್ಸು <coughs> ಲೆಕ್ಕಪತ್ರಗಳು ಕೊಡ್ಲಾರ್ದಂಗೆ ರೊಕ್ಕ ಇದು ಮಾಡೋದು, ಲಡ್ಡು ಹರಾಜು ಮಾಡಿ ಆ ರೊಕ್ಕದ ಲೆಕ್ಕ ಇಲ್ದಂಗೆ ಮಾಡೋದು, ಎಲ್ಲ <coughs> ಗಣಪತಿ ಹೆಸರ ಮೇಲೆ ಕುಡಿದು ವಿಸರ್ಜನೆ ವೇಳಕ ಗದ್ಲಿ ಮಾಡೋದು, ಇದೆಲ್ಲ ಮಾಡ್ತಾ ಇದ್ದಾರೆ. ಇದು ಸರಿಯಾದಂಥ ಪದ್ಧತಿ ಅಲ್ಲ. ವಕ್ರತುಂಡ ಮಹಾಕಾಯ ಸೂರ್ಯ ಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ಕಾರ್ಯಮೇ ಸಿದ್ಧಿ ಮಾಯಾಂತು ಪ್ರಸನ್ನ ಮಮಧಾತರಿ ವಿಘ್ನಾನಿ ನಾಶ ಮಾಯಾಂತು ಸರ್ವಾಣಿ ಸುರ ನಾಯಕ ಅಂಥೇಳಿ ನಾವು ಗಣಪತಿಯ ಪ್ರಾರ್ಥನೆ ಮಾಡ್ತೀವಿ. ಕೃಷ್ಣ ಪರಮಾತ್ಮ ಮಹಾಭಾರತದ ಸಮಯದಲ್ಲಿ ತಾನು ಪ್ರತಿನಿತ್ಯ ಗಣಪತಿಯ ಪೂಜೆ ಮಾಡ್ತಿದ್ದ. ನಾವು ಯುದ್ಧದ ಸಮಯದಲ್ಲಿ ಗಣಪತಿಯನ್ನು ಪ್ರಾರ್ಥನೆ ಮಾಡಿ ಯುದ್ಧಕ್ಕೆ ಹೋಗ್ತಿದ್ದ. ಅದು ಮಹಾಭಾರತದ ಕಥೆಯಲ್ಲಿ ಬರ್ತದೆ. ಪ್ರತಿ ಶುಭ ಕಾರ್ಯದಲ್ಲಿ ಲಗ್ನ, ಮುಂಜುವಿ, ಜಾವಳ, ಗೃಹವಾಸ್ತು ಏನೇ ಮಾಡಲಿ ಗಣಪತಿ ಪೂಜೆ ಮೊದಲನೇದು ಮಾಡ್ತೀವಿ. ಅಂಥ ವಿನಾಯಕನ ಹೆಸರ ಮೇಲೆ ನಾವು ಇವತ್ತಿನ ದಿವಸ ಅಡ್ಡ ಹಾದಿ ನಮ್ಮ ಯೂಸ್ ಹಿಡಿತಾ ಇದ್ದಾರೆ. ಲೋಕಮಾನ್ಯ ಬಾಲಗಂಗಾಧರ ತಿಲಕ್ ಅವರು ಈ ಗಣಪತಿನ ಸಾರ್ವಜನಿಕ ಮಾಡಿದ್ದು. ಮೊದಲು ಕೆಲವು ಮನೆಗಳಲ್ಲಿ ಮಾತ್ರ ಪೂಜಿಸ್ತಿದ್ರು. ತಿಲಕ್ ಅವರು ಇದನ್ನು ಸಾರ್ವಜನಿಕವಾಗಿ ಮಾಡಿದ್ರು. ಇದರ ಹೆಸರ ಮೇಲೆ ನಮ್ಮ ದೇಶದಲ್ಲಿ ಯುನಿಟಿ ಬರಲಿ, ಹಿಂದೂಗಳಲ್ಲಿ ಯುನಿಟಿ ಬರಲಿ, ಭಾರತೀಯರೆಲ್ಲ ಒಂದಾಗಲಿ, ಬ್ರಿಟಿಷರ್ನ ಈ ದೇಶದಿಂದ ಓಡಿಸ್ಲಿಕ್ಕೆ ಅದೊಂದು ಶಕ್ತಿ ಕೇಂದ್ರ ಆಗಲಿ ಅಂಥೇಳಿ ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್ ಅವ್ರು ಮಾಡಿದರೆ, ಇವತ್ತಿನ ದಿವಸ ಆ ವಿಪರೀತ ಕುಡಿದು ಡ್ಯಾನ್ಸ್ಗಳು ಮಾಡಿ, ನಮ್ಮೂರಲ್ಲಿ ಒಬ್ಬ ನದಿಯಲ್ಲಿ ವಿಸರ್ಜನೆ ಮಾಡಲಿಕ್ಕೆ ಬಂದು ಸತ್ತೋದ ನದಿಯಾಗ. ನಮ್ಮ ಪಕ್ಕದ ಗ್ರಾಮದಲ್ಲಿ ಏನಪ್ಪ ಅಂದ್ರೆ ಒಬ್ಬ ಡ್ಯಾನ್ಸ್ ಮಾಡ್ತಾ ಗಣಪತಿ ಮುಂದೆ ಬಿದ್ದು ಸತ್ತೋದ. ಈ ರೀತಿ ಯೂತ್ಸ್ ಆದ್ರೆ ಅವರ ತಾಯಿ ತಂದೆ ಗತಿಯನ್ನು? ನಿಮ್ಮ ಇಪ್ಪತ್ತಿಪ್ಪತ್ತೈದು ವರ್ಷ ಬೆಳೆಸಿ ನಿಮ್ಮ ದೊಡ್ಡವ್ರು ಮಾಡಿ, ನೀವು ಕುಡಿದು ಗಣಪತಿ ಹೆಸರ ಮೇಲೆ ವಿಪರೀತ ಗದ್ಲಿಗಳನ್ನು ಮಾಡಿ ಹೊತ್ಕೊಂಡು ಬಿದ್ದು ಸಾಯ್ತೀರಿ. ಇದರಿಂದ ಯಾರಿಗೆ ಲಾಭ? ನೀವು ಗಣಪತಿ ಹತ್ತು ಹನ್ನೊಂದು ದಿವಸ ಶ್ರದ್ಧೆಯಿಂದ ಪೂಜೆ ಮಾಡ್ತೀರಿ, ನಲವತ್ತು ದಿವಸ ಅಯ್ಯಪ್ಪ ಸ್ವಾಮಿ ಮಾಲ ಹಾಕ್ತೀರಿ, ನಲವತ್ತು ದಿವಸ ಶ್ರೀಶೈಲ ಮಾಲ ಹಾಕ್ತೀರಿ. ನಂತರ ನಿಮ್ಮ ಜೀವನ ಆ ರೀತಿ ಸಾತ್ವಿಕವಾಗಿರಬೇಕು. ನಂತರ ನಿಮ್ಮ ಜೀವನ ಒಳ್ಳೆ ರೀತಿಲಿಂದ ನಡಿಬೇಕು. ನಂತರ ನಿಮ್ಮ ಜೀವನ ಒಂದು ಸಮಾಜಕ್ಕೋಸ್ಕರ ಇರಬೇಕು. ಅದು ಏನೂ ಇಲ್ಲ, ಕೇವಲ ಗಣಪತಿ ಹೆಸರ ಮೇಲೆ ಕುಡಿದು ಹೆಗರಾಡಿ ಚಂದಗಳ ವಸೂಲು ಮಾಡಿ ಗದ್ದಲಿ ಮಾಡೋದು ಒಂದು ಅಭ್ಯಾಸ ಹಾಕೊಂಡ್ಬಿಟ್ರೆ ಹೇಗೆ? ಅದೇ ನೋಡ್ರಿ, ಮುಸ್ಲಿಮ್ಸ್ ಆ ರೀತಿ ಮಾಡ್ತಾ ಇಲ್ಲ. ನಮ್ಮೂರಲ್ಲಿ ಒಬ್ಬ ಮುಸ್ಲಿಂ ಇದ್ದಾನೆ, ಬಹಳ ಬಡವ. ನಾನು ಅವನಿಗೆ ಕೇಳಿದೆ, ಏನೋ ನೀನು ನಲ್ವತ್ತು ನಲ್ವತ್ತು ದಿವಸ ಗುಜರಾತು ಮತ್ತು ರಾಜಸ್ಥಾನಗಳಿಗೆ ಧರ್ಮ ಪ್ರಚಾರಕ್ಕೆ ಜಮಾತ್ ಅಂತ ಹೋಗ್ತಿದ್ದಿ, ನಿಮ್ಮ ಮನೆಯಲ್ಲಿ ನಿನ್ನ ಹೆಂಡರು ಮಕ್ಕಳು ಸಣ್ಣ ಸಣ್ಣ ಹುಡುಗರವ, ತಾಯಿ ವೃದ್ಧ ಹೆಂಗೆ? ಇಲ್ಲ, ದೇವ್ರು ಕೊಡ್ತಾನ್ರೆ ಎಲ್ಲ ಹೇಗೋ ಆಗ್ತದೆ. ಏನು ಮಾಡ್ತೆ ಅಲ್ಲಿ ಹೋಗಿ? ನಲವತ್ತು ದಿವಸ ನಾವು ಆ ಊರುಗಳಲ್ಲಿ ಹೋಗಿ ತಿರುಗಿ ಯಾರು ನಮಾಜಿಗೆ ಬೀಳೋದಿಲ್ಲೋ, ಯಾರು ಮಸೀದ್ಗಳಿಗೆ ಬರೋದಿಲ್ಲೋ ಅವ್ರಿಗೆ ಬರ್ರಿ, ನಮಾಜ್ ಮಾಡ್ರಿ, ಐದು ಸಲ ಪ್ರಾರ್ಥನೆ ಮಾಡ್ರಿ ಅಂತ ನಾವು ಅವ್ರಿಗೆ ಹೇಳ್ತೀವಿ. ಊಟ ವ್ಯವಸ್ಥೆ ಯಾರು ಮಾಡ್ತಾರೆ? ಇಲ್ಲ ಇಲ್ಲ, ನಾವು ನಮ್ಮ ಸ್ವಂತ ರೊಕ್ಕದಿಂದ ಅಕ್ಕಿ ತೊಗೊಂಡು ಮಸೀದ್ ಹೊರಗಡೆ ಕಟ್ಟಿಗೆ ಹಚ್ಕೊಂಡು ನಾವು ಅನ್ನನ್ನು ಕುದಿಸ್ಕೊಂಡು ಊಟ ಮಾಡ್ತೀವಿ. ಯಾರೂ ಮನೆ ಕರೆದು ನಾವು ಊಟಕ್ಕೆ ಹೋಗೋದಿಲ್ಲ, ಅದು ನಮ್ಮದು ನಿಯಮದ.
ನೋಡ್ರಿ, ಒಬ್ಬ ಬಡವ ಮನೆಯಲ್ಲಿ ಹೆಂಡ್ರು ಮಕ್ಕಳು ತ್ರಾಸಿದ್ದಿದ್ದು ನಲವತ್ತು ದಿವಸ ಹೋಗಿ ಸಮಾಜಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾನೆ. ಅಂತ ಹಿಂದೂಗಳು ನೀವು ಯಾರು ತಯಾರಾಗ್ತಾ ಇದ್ದೀರಿ? ಯಾರು ಸಮಾಜಕ್ಕೋಸ್ಕರ ಆಲೋಚನೆ ಮಾಡ್ತಾ ಇದ್ದೀರಿ? ಯಾರು ನಿಮ್ಮ ಮುಂದಿನ ಜೀವನ ಗಣಪತಿಯ ನಂತರ, ಅಯ್ಯಪ್ಪ ಸ್ವಾಮಿ ನಂತರ, ಶ್ರೀ ಶ್ರೀಶೈಲ ಮಾಲದ ನಂತರ ನಿಮ್ಮ ಮುಂದಿನ ಜೀವನ ಪರಿವರ್ತನೆ ಆಗಿದ್ದದ? ಎಲ್ಲೂ ಇಲ್ಲ. ಕೇವಲ ಕುಡಿಯೋದು, ಹೆಗರಾಡೋದು, ಒದರೋದು, ದೊಡ್ಡ ಸೌಂಡ್ ಹಚ್ಚೋದು, ಜಬರ್ದಸ್ತಿ ಮಾಡಿ ಚಂದಗಳನ್ನು ವಸೂಲು ಮಾಡೋದು, ಆ ಚಂದದ ಲೆಕ್ಕ ಕೊಡ್ಲಾರ್ದಂಗಿರೋದು, ಲಡ್ಡು ಹರಾಜು ಮಾಡೋದು, ಲಕ್ಷಾಂತರ ರೂಪಾಯಿ ತೊಗೊಂಬೋದು, ಅದ್ರದ್ದು ಲೆಕ್ಕ ಕೊಡ್ಲಾರ್ದಂಗಿರೋದು. ಕೆಲವು ಮಂದಿ ಮಾತ್ರ ಅದನ್ನು ಯೂನಿಟಿಯಾಗಿ ತಪ್ಪು ಹಾದಿ ಹಿಡಿತಕ್ಕಂಥದ್ದು ಆಗಬಾರ್ದು, ಆಗಬಾರ್ದು, ಆಗಬಾರ್ದು. ಗಣಪತಿ ಹತ್ರ ಒಳ್ಳೆ ಹಾಡುಗಳನ್ನು ಹಾಕ್ರಿ, ಗಣಪತಿ ಹತ್ರ ಒಳ್ಳೆ ಸಂಸ್ಕಾರ ಇರ್ತಕ್ಕಂಥವು ಹಾಕ್ರಿ, ಗಣಪತಿ ಹತ್ರ ಪ್ರವಚನಗಳನ್ನು ಇಡ್ರಿ, ಗಣಪತಿ ಹೆಸರ ಮೇಲೆ ಯೂತ್ಸನ್ನೆಲ್ಲ ಒಂದು ಮೋಟಿವೇಶನ್ ಮಾಡ್ರಿ. ಅದು ಮಾಡ್ತಾ ಇಲ್ಲ. ನನಗೆ ಇನ್ನೊಬ್ಬನು ಕೇಳ್ದ, ಒಬ್ಬ ಮುಸ್ಲಿಂ, ನೀವು ಆಕಳನ್ನ ದೇವ್ರು ಅಂತೀರಿ, ಹೌದು. ನೀವು ಆಕಳಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳು ಇವೆ ಅಂತೀರಿ, ಹೌದು. ನೀವು ಆಕಳನ್ನ ತಾಯಿ ಅಂತೀರಿ, ಹೌದು. ನೀವು ಆಕಳನ್ನ ನಾವು ಕಡಿದ್ರೆ ನಿಮಗೆ ಸಿಟ್ಟು ಬರ್ತದ, ಹೌದು, ಬಹಳ ಸಿಟ್ಟು ಬರ್ತದೆ, ಕಡಿಬಾರ್ದು, ಅದು ಗೋ ಮಾತಾ ನಮಗೆ ದೇವತೆ. ಆತ ಹೇಳ್ದ, ತೊಂಬತ್ತೊಂಬತ್ತು ಪರ್ಸೆಂಟ್ ಆಕಳುಗಳನ್ನು ಸಾಕೋದು, ಗೋವಂಶ ಸಾಕೋದು ಹಿಂದೂಗಳು. ಮುಸ್ಲಿಮ್ಸ್ ಯಾರು ಒಂದು ಪರ್ಸೆಂಟ್ ಎಲ್ಲೋ ಸಾಕ್ತಾರೆ. ಆ ಗೋಗಳನ್ನು ತಂದು ಕಟಗರಿಗೆ ಮಾರೋರು ನೀವು. ನಿಮ್ಮ ತಾಯಿಯನ್ನು ಬಜಾರದಲ್ಲಿ ಸಾವಿರ ಐನೂರು ರೂಪಾಯಿಗೆ ಮಾರಿ ಕುಡಿದು ಹೋಗೋರು ನೀವು. ಕಡದರೆ ನಿಮಗೆ ಸಿಟ್ಟು ಬರ್ತದೆ, ಗೋಮಾತಾಗೆ ಯಾಕೆ ಕಡಿತೀರಿ ಅಂತ ಹೇಳ್ತೀರಿ. ಮತ್ತೆ ನಿಮ್ಮ ತಾಯಿಯನ್ನು ಮಾರಾಟ ಯಾಕೆ ಮಾಡ್ತೀರಿ? ನನಗೆ ಆಶ್ಚರ್ಯ, ಒಂದು ನಿಮಿಷ ನಿಜ ಅನಿಸ್ತು, ಅರೆ ಕರೆಕ್ಟೇ ಅದರ. ನೀವು ಅವ್ರು ಹೇಳ್ದ, ನೀವು ಆಕಳ ನಿಮ್ಮ ಮನೆ ಹತ್ರ ಎಲ್ಲೇ ಹೊಲದಲ್ಲಿ ಕಟ್ಟಿ ಹಾಕಿರಿ, ಒಂದು ಸ್ವಲ್ಪ ಮೇವು ಹಾಕಿರಿ, ಅದು ನಿಮಗೆ ಗೊಬ್ಬರ ಹೆಂಡಿ ಕೊಡ್ತದ, ಅದು ಹೊಲದಲ್ಲಿ ಹಾಕಿದ್ರೆ ಬಂಗಾರ ಬೆಳೀತದ. ಒಂದು ವೇಳಕ್ಕೆ ಆಕಳ ಎತ್ತು ಮುದಿ ಆಗಿದ್ದು ಸತ್ಯಪ್ಪ ಅಂದ್ರೆ ನಿಮ್ಮ ಹೊಲದಲ್ಲಿ ಹೂಳಿಟ್ಟು ಅದ್ರ ಮೇಲೆ ಒಂದು ಮಾವಿನ ಗಿಡ ಹಚ್ಚಿರಿ, ನೂರು ವರ್ಷದ ತನಕ ಮಾವಿನ ಹಣ್ಣುಗಳಾಗಿ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ತಿಂತಾರ. ಅಂಥ ಗೋನ ಐದುನೂರು ಸಾವಿರ ರೂಪಾಯಿ ಆಸೆಗೆ ಕಟಗರಿಗೆ ಮಾರ್ತೀರಿ, ಅಂಥ ಆಕಳನ್ನ ಕಡಿದ್ರೆ ನೀವು ನಮಗೆ ಬೈತೀರಿ. ನಿಮ್ಮಲ್ಲಿ ಪರಿವರ್ತನೆ ಬರಬೇಕು. ನೋಡ್ರಿ, ಇದು ಭಾಳ ಕರೆಕ್ಟ್ ವಿಷಯ ಅದ. ನಾವು ಪರಿವರ್ತನೆ ಆಗಬೇಕು, ಹಿಂದೂಗಳು ಪರಿವರ್ತನೆ ಆಗಬೇಕು, ಯೂತ್ಸ್ ಪರಿವರ್ತನೆ ಆಗಬೇಕು. ರಾಮಾಯಣ, ಮಹಾಭಾರತ, ಭಗವದ್ಗೀತಾ ಓದ್ರಿ, ಆರ್ ಎಸ್ ಎಸ್ ಶಾಖೆಗಳಿಗೆ ನಿಮ್ಮ ಮಕ್ಕಳನ್ನ ಕಳಿಸ್ರಿ, ಸಂಸ್ಕಾರ ಸಿಗಲಿ. ರವಿಶಂಕರ್ ಗುರೂಜಿ ಹತ್ರ ಕಳಿಸ್ರಿ, ಎಲ್ಲಾದ್ರೂ ಕಳಿಸ್ರಿ, ಸಂಸ್ಕಾರ ಸಿಗಲಿ. ರೂಢಿಗಳಾಗ್ಬೇಡ್ರಿ ಮತ್ತೆ ಟ್ರಾವ್ ಟ್ರಾವ್ ಅಂತೇಳಿ ಅದು ಆಗಲಾರ್ದಂಗೆ ಬ್ರಾಡ್ ಆಗ್ರಿ, ನಮ್ಮೆಲ್ಲರನ್ನ ಅಭ್ಯಾಸ ಮಾಡ್ರಿ, ಎಲ್ಲ ಹುಡುಗರಿಗೆ ತಿಳಿಸ್ರಿ. ಆ ಗಣಪತಿ ಹೆಸರ ಮೇಲೆ ಹತ್ತು ದಿವಸ ನೀವೇನು ಕೂಡಿಸಿ ಏಳು ದಿವಸ ಏನು ಕೂಡಿಸ್ತೀರೋ ಅಲ್ಲಿ ಪ್ರವಚನಗಳನ್ನು, ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ರಿ. ಯೂತ್ಸಿಗೆ ಎಲ್ಲರಿಗೂ ಒಂದು ದೀಕ್ಷೆ ಮಾಡ್ರಿ, ಒಪ್ಪತ್ತೂಟ ಮಾಡ್ರಿ, ಕಂಕಣ ಕಟ್ಕೊಡ್ರಿ, ಇವತ್ತಿಲಿಂತ ನಾವು ಒಳ್ಳೆ ಕೆಲಸಗಳನ್ನು ಮಾಡ್ತೀವಿ ಅಂತ ಹೇಳ್ರಿ. ಸಾತ್ವಿಕವಾಗಿರ್ರಿ, ವ್ಯಾಲ್ಯೂಮ್ ಕಮ್ಮಿಟ್ಟು ಯಾರಿಗೂ ತೊಂದರೆ ಆಗಲಾರ್ದಂಗೆ ಮಾಡ್ರಿ. ಬೇಕಂತಾನೆ ಹೆಚ್ಚು ವ್ಯಾಲ್ಯೂಮ್ ಇಟ್ಟು ಆ ಕರೆಂಟಿನ ಫ್ರೀ ಕರೆಂಟ್ ತೊಗೊಳ್ಬೇಡ್ರಿ, ಮೀಟ್ರ್ ಹಚ್ಚಿ ತೊಗೊಳ್ರಿ, ಸರ್ಕಾರಕ್ಕೆ ರೊಕ್ಕ ಕೊಡ್ರಿ. ಮಹಾರಾಷ್ಟ್ರದಲ್ಲಿ ಯಾವ ಗಣಪತಿನ ಫ್ರೀ ತೊಗೊಂಬದಿಲ್ಲ, ಕೊಂಡಿಗಳು ಹಾಕಿ ಅವರೆಲ್ಲರೂ ಮೀಟ್ರ್ ತಗೋತಾರ, ಅದ್ರದ್ದು ಏನು ದುಡ್ಡು ಬರ್ತದೆ ಸರ್ಕಾರಕ್ಕೆ ಕೊಡ್ತಾರೆ. ಯಾವ ದೇವರು ಪೂಜೆ ಮಾಡ್ತಿರೋ, ಯಾವ ದೇವರಿಗೆ ಸದ್ಬುದ್ಧಿ ಕೊಡಂತೇಳಿ ಪ್ರಾರ್ಥನೆ ಮಾಡ್ತಿರೋ, ದುರ್ಬುದ್ಧಿ ಕೆಲಸಗಳನ್ನು ಮಾಡಿದ್ರೆ ಹೇಗೆ?
ಯೂತ್ಸ್ನಲ್ಲಿ ಎಲ್ಲಿವರೆಗೆ ಬದಲಾವಣೆ ಬರೋದಿಲ್ಲೋ, ಯೂತ್ಸ್ ಎಲ್ಲಿವರೆಗೆ ಗಣಪತಿ ಬಗ್ಗೆ ನಿಜವಾದಂಥ ಅರ್ಥ ತಿಳ್ಕೊಂಬೋದಿಲ್ಲೋ, ಎಲ್ಲಿವರೆಗೆ ಯೂತ್ಸು ಈ ರೀತಿ <coughs> ಗಣಪತಿ ಹೆಸರ ಮೇಲೆ ಚಂದಾಗಳ ಶೇಖರಣೆ ಮಾಡಿ ವಿಪರೀತ ಹಿಂಗೆ ಕುಡಿದು ಹೆಗರಾಡ್ತಾರೋ, ಅಲ್ಲಿವರೆಗೆ ಇವರಿಗೆ ಗಣಪತಿ ಏನೂ ಸಂಬಂಧ ಇಲ್ಲ. ಕೇವಲ ಇದೊಂದು ಎಂಜಾಯ್ಮೆಂಟ್, ಕೇವಲ ಇದೊಂದು ಗುಂಡಾಗಿರಿ, ಕೇವಲ ಇದೊಂದು ಆ ನಾಲ್ಕಾರು ದಿವಸ ಇವ್ರು ಮಾಡ್ತಕ್ಕಂಥ ಗದ್ದಲಿ. ನಾನು ಎಲ್ಲರೂ ಅಂತ ಹೇಳ್ತಾ ಇಲ್ಲ, ದುರ್ಭಾಗ್ಯವಾಗಿ ಬಹಳ ಜನರು ಹೀಗೆ ಇದ್ದಾರೆ. ಅದು ಆಗಬಾರದು. ಯೂತ್ಸ್ ನೀವು <coughs> ಅಭ್ಯಾಸ ಮಾಡ್ರಿ, ಒಳ್ಳೆಯ ಪ್ರವಚನಕಾರನ ಕರ್ಕೊಂಡು ಬಂದು ಹೇಳ್ರಿ, ಅಧ್ಯಾತ್ಮ ಚಿಂತನೆ ಮಾಡ್ರಿ, ಹಿಂದೂ ಸಮಾಜದ ಬಗ್ಗೆ ಕೇಳ್ಕೊಡ್ರಿ, ನಿಮ್ಮ ಋಷಿಮುನಿ ಪರಂಪರ, ನೀವು ಯಾರು, ಎಲ್ಲಿದ್ದು ಬಂದಿರಿ.